ಬೆಳೆಗಾರರಿಗೆ ಸರ್ ಹಿಂದೆ ಏನಾಯ್ತು, ಫ್ರೀಯಾಗಿ ಹತ್ತು ಎಚ್ ಪಿ ತನಕ ಫ್ರೀಯಾಗಿ ಕೊಡ್ತಾರೆ ಅಂತೇಳಿ ಎಲೆಕ್ಟ್ರಿಕ್ ಬಿಲ್ ಎಲ್ಲ ಪೆಂಡಿಂಗ್ ಮಾಡಿದ್ರು. ಈಗೆಲ್ಲ ಎಲೆಕ್ಟ್ರಿಕ್ ಬಿಲ್ ಎಲ್ಲ ಸರ್ ಅಂತ ಕರ್ತಾ ಇದೆ. ಬಡ್ಡಿ ಮನ್ನಾ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ, ನಿಮ್ ಕೈಲಿ ಬೆಳಗಾವಿ ಕೂಡ ಕೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಇದೇ ಜಾಗದಲ್ಲಿ ಬಂದಾಗ ಸಮೇತ ಕಾಫಿ ಬೆಳೆಗಾರರದು ಅಸಲು ಬಡ್ಡಿ ಮನ್ನಾ ಮಾಡಿದ್ರೆ ಅಷ್ಟೆಲ್ಲ ಕಟ್ತೀವಿ, ಕಟ್ಬಿಡಿ ಅಷ್ಟನ್ನ ಬಡ್ಡಿ ಮನ್ನಾ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸರ್. ಇನ್ನೂ ಕೂಡ ಆಗಿಲ್ಲ, ದಯವಿಟ್ಟು ಅದನ್ನ ಮಾಡ್ಕೊಡ್ಬೇಕು.
ಇಲ್ಲ, ಅಲ್ಲಿ ಅಲ್ಲಿ ಏನಾಗಿದೆ ಅಂತಂದ್ರೆ, ನಾನು ಮೊನ್ನೆ ಚಿಕ್ಕಮಗಳೂರೆಲ್ಲ ಬಂದಿದ್ರು.
ಹ್ಮ್ ಹೇಳಿ ಸರ್.
ನಾವೇನೋ ಬಡ್ಡಿ ಮನ್ನಾ ಮಾಡ್ಕೊಡ್ತೀವಿ. ಸಿ ಎಂ ಏನ್ ಹೇಳಿದ್ರು, ಫಸ್ಟ್ ಅಸಲು ಕಟ್ಲಿ ಅಂತ ಹೇಳಿದ್ರು. ಈಗ ಅವ್ರೇನ್ ಹೇಳ್ತಾರೆ, ನಾವು ಅಸಲು ಕಟ್ಟಿದ್ರೆ ಬಡ್ಡಿ ತಗೊಂಡು ಇದು ಮಾಡ್ತಾರೆ, ಅದಕ್ಕೆ ನಾವೊಂದು ಸಪರೇಟ್ ಆರ್ಡರ್ ಕಳಿಸ್ಬೇಕು.
ಅದ್ ಮಾಡಿ ಬೈಫರ್ಕೇಶನ್ ಮಾಡಿಸ್ಕೊಟ್ರೆ ಸರ್ ನಾವು ಅವೇರ್ನೆಸ್ ಮಾಡಿಸ್ತೀವಿ ಸರ್, ಕಟ್ಸಲ್ಲ ಸರ್.
ಅವರು ಅವರು
ಸಂಬಂಧಪಟ್ಟ ಬೆಳಗಾವಿ ತಾವು ಮೀಟಿಂಗ್ ಮಾಡಿದ್ರು ಸರ್.
ಹೇಳಿದ್ರು ಸಾಹೇಬರು, ಒಪ್ಕೊಂಡಿದ್ದಾರೆ.
ಈಗಲೂ ಒಪ್ಪಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ಸಿ ಎಂ ಫಸ್ಟ್ ಇಂಟ್ರೆಸ್ಟ್ ಕಟ್ಲಿ, ಇಂಟ್ರೆಸ್ಟ್ ಕಟ್ಟಿದ ಮೇಲೆ ನಾನು ಅದನ್ನ ಇದು ಮಾಡ್ತೀನಿ ಅಂತ.
ಹಾ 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 ಹ್ಮ್ ಅಲ್ಲ ಸರ್, ಅದು ಬೈಫರ್ಕೇಶನ್ ಮಾಡಿ ಬಿಲ್ ಕೊಡ್ಸಿ ಸರ್, ಕಟ್ಸಕ್ ವ್ಯವಸ್ಥೆ ಮಾಡೋಣ ಸರ್.
ಇಂಟ್ರೆಸ್ಟ್
ಅಲ್ಲ, ಅದಕ್ಕೆ ನಾನೇನ್ ಹೇಳ್ತೀನಿ, ಈಗ ಯಾರೇ ದುಡ್ಡು ಕಟ್ಟಿದ್ರು ಅಸಲಿಗೆ ಅಡ್ಜಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಡೈರೆಕ್ಷನ್ ಕಳಿಸ್ತಾರೆ.
ಹ್ಮ್
ಆಗ ಆ ಥರ ತೊಂದರೆ ಬರ್ತದೆ.
ಆಯ್ತು
ಈಗೇನ್ ಮಾಡ್ತಾರೆ
ಬೈಫರ್ಕೇಶನ್ ಮಾಡಿ ಕೊಡ್ತೀವಿ ಸರ್. ನಾವು ತಮ್ಮನ್ನು ರಿಕ್ವೆಸ್ಟ್ ಮಾಡಿದ್ದು ಅಲ್ಲೂ ಅದೇ ಸರ್, ಬೈಫರ್ಕೇಶನ್ ಮಾಡಿ.
ಈಗ ಮೊನ್ನೆ
ಸರ್. ಒಂದು ಒಂದು ತಿಂಗಳಲ್ಲಿ ಸರ್ ದಿವಸಕ್ಕೆ ಬರೋ ನೂರ್ ಕಾಲಲ್ಲಿ ಎಂಬತ್ತು ಕಾಲ್ ನಿಮ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಗೆ. ಅಲ್ಲ ಹೇಳ್ಬಿಡ್ತೀನಿ ಒಂದ್ ನಿಮಿಷ
ಮಂಜು ಹೇಳಿ, ಮಂಜು ಅವರೇ, ಅದಕ್ಕೆ ಏನಾದ್ರು ಅದನ್ನು ಪ್ರಿವೆಂಟ್ ಮಾಡಿ.
ಹೇಳ್ತೇನೆ, ಅದನ್ನೇ ಹೇಳ್ತೀನಿ ಸರ್. ಈಗ ಸರ್ ಏನಾಗಿದೆ ಅಂದ್ರೆ, ಫಸ್ಟ್ ಮಳೆಗಾಲ ಶುರು ಹಾಕಿಂತ ಮುಂಚೆ ಸರ್ ಜಂಗಲ್ ಪಕ್ಕ ಕ್ಲಿಯರ್ ಆಗಬೇಕು ಸರ್.
ಹಾ ಹೇಳಿ.
ಇವ್ರು ಮಾಡ್ತಾ ಇದಾರೆ, ಅವ್ರಿಗೆ ಎಕ್ವಿಪ್ಮೆಂಟ್ಸ್ ಇಲ್ಲ ಸರ್. ಎಲ್ಲ ಒಂದ್ಸತಿ ಹೋಗ್ಬಿಟ್ಟು ಎಲ್ಲ ಒಂದ್ ಎರಡ್ ಮೂರು ರೆಂಬೆಗಳನ್ನ ಕೊಡ್ತಾರೆ ಸರ್. ಎಲ್ಲಾ ಕಡೆ ಏನಿದೆ ಸರ್, ಈಗ ಜಂಗಲ್ ಒಳಗಡೆ ಮತ್ತೆ ತೋಟದೊಳಗೆ ಲೈನ್ ಇದೆಯಲ್ಲ ಸರ್, ಅದನ್ನ ರೋಡ್ ಸೈಡ್ ಶಿಫ್ಟ್ ಮಾಡಬೇಕು ಸರ್. ಫಸ್ಟ್ ಫಿಫ್ಟಿ ಪರ್ಸೆಂಟ್ ತೋಟದೊಳಗಡೆ ಇದೆ, ಇನ್ ಫಿಫ್ಟಿ ಪರ್ಸೆಂಟ್ ಜಂಗಲ್ ಒಳಗೆ ಹೋಗಿದೆ. ಈ ಜಂಗಲ್ ಒಳಗೆ ಹೋಗಿರೋದು ಏನಾಗಿದೆ, ಮರ ಬಿತ್ತು ಅಂದ್ರೆ ಸರ್ ಅಲ್ಲಿ ಕಟ್ ಮಾಡಕ್ಕೆಲ್ಲ ಭಾರಿ ಕಷ್ಟ ಆಗುತ್ತೆ. ತೋಟದೊಳಗಡೆ ಮರ ಬಿದ್ರೆ ಸರ್, ಇವ್ ತೋಟದ ಓನರ್ ಪರ್ಮಿಷನ್ ತಗೊಂಡು ಅವ್ನ್ ಗೇಟ್ ಓಪನ್ ಮಾಡ್ಕೊಂಡು ಅಲ್ಲೋಗಿ ಶಿಫ್ಟ್ ಮಾಡಕ್ ಕಷ್ಟ ಆಗ್ತಾ ಇದೆ.
ಈಗ ಕೇಳಿ, ನೀವು ನಾಳೆ ಒಂದ್ ಕೆಲಸ ಮಾಡ್ಬಿಡೋಣ, ಎಲ್ಲ ಕಂಬ ಗಿಂಬ ಎಲ್ಲ ತೆಗೆದ್ಬಿಟ್ಟು ಅಲ್ಲಿ ಕರೆಂಟೇ ಕೊಡದಿದ್ರೆ ತೊಂದರೆ ಇಲ್ಲಲ್ಲ, ಕರೆಂಟೇ ಬೇಡ.
ಹಾ ಹೇಳಿ ಸರ್. ಅಂದ್ರೆ ಯಾವ ತರ
ನೀವು ನೀವು ಹೇಳೋ ಪ್ರಕಾರ ನಾವು ಮಾಡ್ಲಿಕ್ಕೆ ಹೋದ್ರೆ ಕೇಳಿ ಕೇಳ್ತೀವಿ ಅಲ್ಲ, ನೀವು ಕರ್ತವ್ಯ ಒಪ್ಕೊಂಡೆ.
ಸರ್? ನಾನು ಆ ತರ ಹೇಳ್ತೇನೆ ಅಲ್ಲ ಸರ್, ನಾನು ಕೇಳೋ ನನ್ನ ಕರ್ತವ್ಯ ಅಲ್ಲ ಸರ್. ಹಾ
ನಾನೇನ್ ಹೇಳ್ತಾ ಇದ್ದೀನಿ, ನೀವು ಮುಂದೆ ಹೇಳಿದ್ರ ಎಲ್ಲೆಲ್ಲಿ ಆ ಕಂಬ ಇದು ಮರ ಕಂಬ ಇದೆ ಅದನ್ನೆಲ್ಲ ತೆಗಿಲಿಕ್ಕೆ ಪ್ರಯತ್ನ ಮಾಡೋಣ, ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಓಕೆ.
ಬಟ್ ಎಲ್ಲಿ ಏನಾದ್ರು ಆಗ್ತದೆ ಇಮಿಡಿಯೇಟ್ ಆಗಿ ಅದನ್ನ ರಿಪೇರಿ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಈ ಸತಿ ಇಡೀ ಮಳೆಗಾಲದಲ್ಲಿ ಸರ್ ಒಂದ್ ತಿಂಗಳಲ್ಲಿ ಸರ್ ಕಂಟಿನ್ಯೂ ಕರೆಂಟ್ ಇಲ್ಲ ಸರ್. ಅಷ್ಟು ಪ್ರಾಬ್ಲಮ್ ಆಗಿದೆ. ಇಲಾಖೆಯವರು ಕೇಳಿ ಸರ್. ಆಕ್ಚುಲಿ ಅಂದ್ರೆ ಒನ್ ಟೈಮ್ ಅಲ್ಲಿ ಹಂತ ಹಂತವಾಗಿ ಮಾಡಿದ್ರೆ ಸರ್ ಪರ್ಮನೆಂಟ್ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಅದನ್ನೇ ಹೇಳಿ ನೀವು.
ಅದನ್ನೇ ಹೇಳ್ತಾರೆ ಸರ್. ನಾನು
ಯಾರ್ರೀ ಅದು? ಯಾರ ಇಂಜಿನಿಯರ್? ಯಾರು ಏನ್ ಮಾಡ್ತಾರೆ?
ಸರ್ ಸರ್ ಇದು ಸಾಹೇಬರು ಶಿಫ್ಟಿಂಗ್ ಕೇಳ್ತಾ ಇದ್ದಾರೆ ತೋಟದಿಂದ.
ಶಿಫ್ಟಿಗೆಲ್ಲ ಅವ್ರು ಕೇಳ್ತಾ ಇರೋದು ಮಳೆಗಾಲದಲ್ಲಿ ಮರ ಬಿದ್ದುಬಿಟ್ಟು ಕರೆಂಟ್ ಕಟ್ ಆಗ್ತಾ ಇದೆ,
ಹೌದು
ಇಲ್ಲ ಸರ್, ಅದು ಅಲ್ಲ, ದೊಡ್ಡ ದೊಡ್ಡ
ಅದರಿಂದ ಹಾ ಒಂದ್ ತಿಂಗಳು ಕರೆಂಟ್ ಇರ್ಲಿಲ್ಲ ಅಂತ ಹೇಳ್ತಾರೆ.
ಹೌದು.
ಅದನ್ನ ಏನ್ ಮಾಡ್ಬೇಕೀಗ?
ಸರ್, ಇದು ಸಾಹೇಬ್ರು ಹೇಳಿದ್ದಾರೆ, ನಾವು ಡಿ ಟಿ ಸಿ ಮೇಂಟೆನೆನ್ಸ್ ಮತ್ತೆ ಲೈನ್ ಫೀಡರ್ ಮೇಂಟೆನೆನ್ಸ್ ಎಲ್ಲ ಮಾಡ್ತಾ ಇದೀವಿ. ಬಟ್ ಅದಲ್ದೇನೆ
ಫೀಡರ್ ಮೇಂಟೆನೆನ್ಸ್ ಇದು ಗಾಳಿ ಗಾಳಿ ಮತ್ತೆ ಮಳೆ ಬರುವಾಗ ಮರಗಳು ಇದರಲ್ಲಿ ಬೀಳ್ತದೆ, ಕೊಂಬೆ ಬೀಳ್ತದೆ, ಮರ ಬೀಳ್ತದೆ, ಆಗ ಇವು ಎಫೆಕ್ಟ್ ಆಗೋದು.
ಸೊಲ್ಯೂಷನ್ ಹೇಳ್ರಿ, ಏನ್ ಮಾಡ್ಬೇಕು ಅಂತ. ಹೌದು.
ಸರಿ ಸರ್.
ಅದು ಬಿದ್ದ ಮೇಲೆ ಅದನ್ನು ಬೀಳು ಏನು ಗೊತ್ತಾಗೋದು ನಮಗೆ.
ಹೌದು.
ಬಿದ್ದ ಮೇಲೆ ಅದನ್ನ ಕ್ಲಿಯರ್ ಮಾಡಿಬಿಟ್ಟು ಕನೆಕ್ಷನ್ ಕೊಡ್ಬೇಕು.
ಎಸ್ ಸರ್, ಮಾಡ್ತಾ
ಹೌದು.
ಎಷ್ಟು ದಿವಸ ಮಾಡ್ತೀರಾ ಅದಕ್ಕೆ?
ಇದ್ದೀವಿ. ಈಗ ಎಲ್ಲ ಆಗಿದೆ ಸರ್, ಕಂಪ್ಲೀಟ್ ಆಗಿದೆ.
ಅಲ್ಲ, ಈಗಾಗಿದೆ ರೀ.
ಈಗ ಯಾವುದು ಮಾಡಂಗಿಲ್ಲ.
ಅಲ್ಲ ರೀ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ಅವ್ರು ಕೇಳೋದು ಅರ್ಥ ಮಾಡ್ಕೊಳ್ಳಿ.
ಬಟ್.
ಮಳೆಗಾಲದಲ್ಲಿ ಒಂದು ತಿಂಗಳು ಮಳೆ ಏನ್ ಕಂಟಿನ್ಯೂ ಬಂತು ಸರ್, ಇಡೀ ತಿಂಗಳೆಲ್ಲ ಸರ್ ಸಫರ್ ಆಗಿದೆ. ಹಳ್ಳಿ ಕಡೆ ವಾರ ಗಟ್ಟಲೆ ಕರೆಂಟ್ ಇಲ್ಲ ಸರ್ ಆಕ್ಚುಲಿ.
ಸರಿ, ಮೊದಲಿಂದ ಇದೆ. ನಾನು ಅಲ್ಲಿಯವನೇ ನೋಡ್ರಿ, ಇಲ್ಲ ನಾನು ಅಲ್ಲಿಯವನೇ.
ಅಲ್ಲ ಸರ್, ನೀವು ಮಾಡಿದ್ರಿ ಅಂತ ಹೇಳ್ತಾ ಇಲ್ಲ ಸರ್. ಹೌದು, ಮಡಿಕೇರಿ ಗೊತ್ತು.
ನನ್ನ ನಾನು ಸಣ್ಣ ಕೇಳಿ ಕೇಳಿ ನಾವು ಸಣ್ಣವಾಗಿದ್ದಾಗ ಕರೆಂಟೇ ಇರಲಿಲ್ಲ.
ಹೌದು.
ನಾವು ಕೆರೋಸಿನು ಆ ಇದನ್ನ ಲ್ಯಾಬ್ ಇಟ್ಕೊಂಡು ನಾವು ಇದು ಮಾಡ್ತಾ ಇದ್ವಿ, ಗೊತ್ತಾಯ್ತಲ್ಲ.
ಎಲ್ಲಾರು ಅರಸೀಕೆರೆ ಬಂದ್ಬಿಡ್ರಿ.
ಈಗ ಈಗ ಕೇಳಿ ಮಂಜು, ನಮಗೆ ಇಲ್ಲಿ ತೊಂದರೆ ಬರ್ತದೆ, ವಾಚ್ ಮಾಡ್ತಾ ಇದ್ವಿ. ಎಕ್ಸ್ಟ್ರಾ ನಾವು ಇವ್ರನ್ನ ಗ್ಯಾಂಗ್ ಮೇಲೆ ಇಟ್ಟಿದೀವಿ, ಎಲ್ಲ ಇದು ಮಾಡ್ತೀವಿ. ನೀವು ಹೇಳ್ದಂಗೆ ಅವ್ರಿಗೆ ಎಕ್ವಿಪ್ಮೆಂಟ್ಸ್ ಇಲ್ಲ ಅಂದ್ರೆ ಅದು ಕೊಡ್ತೀವಿ.
ಅದೇ ಸರ್, ಅದನ್ನೇ ಸರ್, ನಾನು ಎಲ್ಲೂ ನಿಮ್ಗೆ ದೂಷಣೆ ಮಾಡ್ತಾ ಇಲ್ಲ.
ಹಾ, ಅದು
ನೀವು ಒಳ್ಳೆ ಕೆಲಸ ಮಾಡ್ಕೊಡ್ತಾ ಇದ್ರೆ ನಮಗೆ ಏನಾದ್ರು ಮಾಡಿ ಸರಿ ಮಾಡ್ಕೊಡಿ ಅಂತ ಅಷ್ಟೇ.
ಇಲ್ಲ ಇಲ್ಲ, ನಾನು ದೂಷಣೆ ಅಂತ ಹೇಳ್ತಾ ಇಲ್ಲ.
ಹೌದು.
ನಿಮ್ಮ ಸಲಹೆ ಬಂದ ಮೇಲೆ ಈಗ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ನಾವು ಈಗಾಗಲೇ ಈ ತರ ನೀವು ಬಂದು ಸಲಹೆ ಹೇಳ್ತಾರೆ, ನಾವು ಅವ್ರಿಗೆ ಹೇಳೋದು ಇಟ್ಕೊಳ್ಳಿ, ಸ್ಕ್ವಾಡ್ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳಿದೀವಿ.
ಹೌದು. ಹಾ.
ಈಗ ಅದಕ್ಕೆ ನಾವೇನ್ ಮಾಡ್ತಾ ಇದ್ವಿ, ಅದನ್ನ ಮಾಡೋಣ.
ಹ್ಮ್
ಈಗ ಇನ್ನೊಂದು ಐದಾರು ತಿಂಗಳಲ್ಲಿ ಹೊಸ ಇವರು ಬಂದ ಮೇಲೆ ನಮಗೆ ಸಾಕಷ್ಟು ಜನ ಬರ್ತಾರೆ, ಮಾಡೋಣ.
ಹ್ಮ್ ಹ್ಮ್
ಈಗ ಅಂತೂ ಎಲ್ಲ ಕ್ಲಿಯರ್ ಆಗ್ತಾ ಇದೆ, ವಾಚ್ ಮಾಡ್ತಾ ಇದ್ದೀನಿ, ಎಲ್ಲ ಕ್ಲಿಯರ್ ಆಗಿದೆ.
ಹ್ಮ್
ಮತ್ತೆ ಮಳೆಗಾಲ ಬರೋ ಸ್ವಲ್ಪ ತೊಂದರೆ ಬಂದೇ ಬರ್ತದೆ
ಅಲ್ಲ ಸರ್, ಕೆಲವೊಂದು ಲೈನ್ಗಳು ಫಾರೆಸ್ಟ್ ಒಳಗಿರೋದನ್ನ ರೋಡ್ ಸೈಡ್ ಶಿಫ್ಟ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ಸರ್.
ಕೆಲವು ಸ್ಕೀಮ್ ಬಂದ್ರೆ ಅದರಲ್ಲೂ ತಗೊಳ್ತೀವಿ ಸರ್. ಸರ್ ಈಗ ಸರ್ ಸರ್ ಒಂದು ನಿಮಿಷ ಸರ್.
ನೋಡಿ. ರೋಡಲ್ಲಿ ಶಿಫ್ಟ್ ಮಾಡ್ಲಿಕ್ಕೆ ನಮಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬೇಕಲ್ಲ. ನಾನು ಹೇಳಲಿಕ್ಕೆ ಸುಲಭ, ಶಿಫ್ಟ್ ಮಾಡಿದ್ದು. ಅವ್ರು ಹೆಂಗೆ ಶಿಫ್ಟ್ ಮಾಡ್ತಾರೆ, ದುಡ್ಡು ಕೊಡ್ಬೇಕಲ್ಲ ಅವ್ರಿಗೆ.
ಅಲ್ಲ, ಹಂತ ಹಂತವಾಗಿ ಮಾಡ್ಕೊಡಿ ಸರ್, ಸಾಕು.
ಹಂತ ಹಂತವಾಗಿ ಅವ್ರಿಗೆ ಇಲ್ಲಿ ಅಸಾರ್ಡಸ್ ಇದ್ರೆ ಅದನ್ನ ಮಾಡ್ತಾ ಇದ್ದಾರೆ.
ಆಯ್ತು ಸರ್, ಅದ್.